Hanchooru ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಇಂದು ಬಿಜೆಪಿ ಜೆಡಿಎಸ್ ಪಕ್ಷಗಳ ನಡುವೆ ಮಾತಿನ ಚಕಮಕಿ ನಡೆಯಿತು. ಗ್ರಾಮ ಪಂಚಾಯಿತಿಯ ಒಟ್ಟು ಹನ್ನೊಂದು ಸದಸ್ಯರ ಬಲದ ಚುನಾವಣೆ ಸಬಲಗೊಂಡಿತ್ತು. ಈ ಹಿನ್ನೆಲೆ ಲಾಟರಿ ಮುಖೇನ ಚುನಾವಣೆ ನಡೆಸುವಂತೆ ನಿರ್ಧಾರ ಮಾಡಿದಾಗ ಜೆಡಿಎಸ್ ಪಕ್ಷದ ಸದಸ್ಯರು ಒಮ್ಮತ ನೀಡಿಲ್ಲ. ಹೆಸರು ಬರೆಯುವಾಗ ವ್ಯತ್ಯಾಸಗೊಂಡ ಹಿನ್ನೆಲೆ ಚುನಾವಣೆಯಲ್ಲಿ ಸಮಾಜ ಕಲ್ಯಾಣ ಇಲಾಖೆ ಲಿಂಗರಾಜು ಹಣದ ಆಸೆಗೆ ನಮಗೆ ಮೋಸ ಮಾಡಿದ್ದಾರೆಂದು ಆಕ್ರೋಶ ವ್ಯಕ್ತಪಡಿಸಿದರು. ಚುನಾವಣಾಧಿಕಾರಿ ಲಿಂಗರಾಜು ಅವರ ಮೇಲೆ ಧಿಕ್ಕಾರ ಕೂಗಿ ಅಡ್ಡಗಟ್ಟಿ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದ ಗ್ರಾಮ ಪಂಚಾಯಿತಿ ಸದಸ್ಯರು ಹಾಗೂ ಜೆಡಿಎಸ್ ಕಾರ್ಯಕರ್ತರು ಚುನಾವಣಾಧಿಕಾರಿ ಲಿಂಗರಾಜು ಹಣದ ಆಸೆಗೆ ಮೋಸ ಮಾಡಿದ್ದಾರೆಂದು ಗ್ರಾಮ ಪಂಚಾಯಿತಿ ಸದಸ್ಯರುಗಳಾದ ಜೆಡಿಎಸ್ ಪಕ್ಷದ ಸದಸ್ಯರ ಆರೋಪ. ಇನ್ನು ಗ್ರಾಮ ಪಂಚಾಯಿತಿ ಮುಂದೆ ಸದಸ್ಯರು ಧರಣಿ ಕುಳಿತು ಚುನಾವಣೆ ಮುಂದೂಡುವಂತೆ ಆರು ಜನ ಸದಸ್ಯರ ಒತ್ತಾಯ ಮಾಡುತ್ತಾ ಚುನಾವಣೆ ಮುಂದೂಡಿ ಇಲ್ಲ ನಾವು ರಾಜೀನಾಮೆ ಬರೆದುಕೊಡುತ್ತೇವೆ ಎಂದು ಅಧಿಕಾರಿಗಳಿಗೆ ಮನವಿ ಮಾಡಿದರು.
ಒಪ್ಪಿಲ್ಲ, ನಮಗೆ ತೋರ್ಸಿಲ್ಲ, ಇದನ್ನೇ ತೋರ್ಸಿಲ್ಲ, ಸತ್ವಾನು ನಮಗೆ ಚೀಟಿ ತೋರ್ಸಿಲ್ಲ.
ಚುನಾವಣಾಧಿಕಾರಿಗಳಿಗೆ
ತೋರ್ಸಿಲ್ಲ, ತೋರ್ಸಿಲ್ಲ.
ಚುನಾವಣಾ
ಸರ್, ನೀವು ಮಾತಾಡ ಬರೋದಿಲ್ಲ ಸರ್. ನಾವು ಅಲ್ಲಿಗೆ ನಾವು ಬರಲ್ಲ ಸರ್, ಯಾರು ಬರಲ್ಲ ಸರ್ ನಾವು ಅಲ್ಲಿಗೆ.
ಹಾ
ನೋಡಿ, ಈಗ ಇವರು ಬಾಕ್ಸ್ ಮಾಡಿದಾರಂತ ಈಗ ಹೆಸರು ಕೊಡ್ತಾರ ಅಮ್ಮ ಇಲ್ಲಿ ಹಾಕಿ ಆ ಬಾಕ್ಸ್ ಒಳಗಿದ್ರೆ ಬರಲೇಬೇಕದು.
ಅಣ್ಣ, ಅದು ಒಂದ್ ನಿಮಿಷ ಮಂಜೇಗೌಡ್ರೆ, ಚುನಾವಣೆ ಅಧಿಕಾರಿಗೆ ಎಲ್ಲಾ ತರ ಜ್ಞಾನ ಇದೆ, ಎಲ್ಲಾ ತರ POWER ಇದೆ. ಅವ್ರು ಏನ್ ರೀತಿ ತೀರ್ಮಾನ ತಗೊಂಡಿರ್ತಾರೆ, ಪ್ರಜಾಪ್ರಭುತ್ವದಲ್ಲಿ ಸಮನಾಗಿ ಏನ್ ತಗೋಬೇಕು ಅದನ್ನೇ ತಗೊಂಡಿರ್ತಾರೆ.
ಅದನ್ನೇ ನಾನು ಹೇಳ್ತಾ ಇರೋದು, ಅದನ್ನೇ ನಾವ್ ಹೇಳ್ತಾ ಇರೋದು.
ಅದನ್ನ ನಾವ್ಯಾರು ಪ್ರಶ್ನೆ ಮಾಡಕ್ಕೂ ನಮ್ಗೆ ಯಾರಿಗೂ ಇಲ್ಲ. ಅದೇ ಹೇಳಿ ಹೇಳಿ.
ಪ್ರಶ್ನೆ ಮಾಡಕ್ಕಿಲ್ಲ ಅಂತ ನೀವು ಹೇಳೋದು ಬೇಡ. ಇದು
ಏ ಒಂದ್ ನಿಮಿಷ ರೀ, ಒಂದ್ ನಿಮಿಷ ಒಂದ್ ನಿಮಿಷ ನೋಡಿ, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ
ಒಂದ್ ನಿಮಿಷ ನೀವು
ಸರ್, ಒಂದ್ ನಿಮಿಷ. ನೀವ್ ಹೇಳ್ತಾ ಇದೀರಿ ಕರೆಕ್ಟ್, ಹೇಳ್ತಾ ಇಲ್ಲ.
ನೋಡಿ ಅಮ್ಮ, ಒಂದ್ ನಿಮಿಷ
ಆದ್ರೆ ಆಯ್ಕೆಗಳು ಒಂದೇ ಹೆಸರಲ್ಲಿ ತಾನೇ ಇದ್ದಿದ್ದು.
ಅಮ್ಮ, ಒಂದ್ ನಿಮಿಷ.
ಆಯ್ಕೆಗೆ
ಹೋಗ್ಬೇಡಿ. ಮಂಜಣ್ಣ, ಈಗ.
ನೀವು ಒಪ್ಪಿಗೆ ಸೂಚಿಸ್ಲಿಲ್ವಾ? ಯಾರು ಯಾರು ಮಾಡಿದ್ದು? ಈಗ ಸಮಬಲ ಆಗಿತ್ತಾ?
ಹೆಸರು ತೋರ್ಸಿಲ್ಲ, ಹೆಸರು ತೋರ್ಸಿಲ್ಲ. ಖಾಲಿ ಕಾಲಂ ಹಾಕಿರೋ ಈ ತರ ಮಾರ್ಕ್ ಹಾಕ್ಬೇಕು ಅಂತ ಹೇಳಿದ್ದು. ಹೆಸರು ತೋರ್ಸಿಲ್ಲ ನಮಗೆ. ಈ ತರ ಹೆಸರು ಈ ತರ ಇದೆ, ಹೆಸರು ತೋರ್ಸಿಲ್ಲ ನಮಗೆ. ಒಟ್ಟಿಗೆ ಇಂಟು ಮಾರ್ಕ್ ಹಾಕ್ಬೇಕು, ಬಾಕ್ಸ್ ಹಾಕ್ಬೇಕು. ಎಲ್ಲೂ ಎದ್ದು ಬಂದಿಲ್ಲ ಸರ್. ಈ ತರ ನಮಗೆ ಮೋಸವಾಗಿದೆ. ನಾವ್ ಇದನ್ನ ಒಪ್ಕೊಳ್ಳಲ್ಲ ಸರ್. ನಾವು ಒಪ್ಕೊಳ್ಳಲ್ಲ, ನಾವು ಒಪ್ಕೊಳ್ಳಲ್ಲ. ನಾವು ಹೆಸರು ನಮಗೆ ಹೆಸರು ತೋರ್ಸಿಲ್ಲ ನಮಗೆ. ಹಾಕ್ಬಿಡ್ತಾರೆ ಸರ್. ಈಗ ಓಟ್ ಹಾಕೋ ಫಾರ್ಮೇಟ್ ತೋರಿಸ್ಬಿಟ್ಟು ನೋಡಿ, ಈ ಹೆಸರು ಈ ಹೆಸರು ಈ ಹೆಸರಲ್ಲಿ ನೀವು ಯಾವ್ದಕ್ಕಾರೆ ಹಾಕಿ ಅಂತ ನಮಗೆ ಹೆಸರು ತೋರ್ಸಿಲ್ಲ ಅವರು. ಖಾಲಿ ಫಾರಂ ತೋರಿಸ್ಬಿಟ್ಟು ಈ ತರ ಮಾಡಿದ್ರು. ನಂಬರಿಗೆ ನಾವು ನಂಬರಿಗೆ ಟಿಕ್ ಮಾಡಿರೋದಲ್ವಾ ಸರ್? ನಾವು ಹೆಸರು ಯಾವ ಹೆಸರಿಗೆ ನಾವು ಹಾಕ್ಬೇಕು ಅದೇ ಹೆಸರಿಗೆ ನಂಬರ್ ಟಿಕ್ ಮಾಡಿರೋದಲ್ವಾ ನಾವು? ಬೇರೆ ಇನ್ನೇನು ಮಾಡಿಲ್ವಲ್ಲ.
ಎರಡು
ಗೊತ್ತಾಯ್ತು, ಎರಡು ಇನ್ವ್ಯಾಲಿಡ್ ಆದ್ವಾ ಎರಡಲ್ವಾ?
ಎಲೆಕ್ಷನ್ ನಡೀಲಿ ಬಿಡಿ ಸರ್, ಬೇಡ ಅಂದು.
ಅಲ್ಲ, ಒಂದ್ ನಿಮಿಷ ಇರಿ ಜಯಮರೆ. ಎರಡು ಇನ್ವ್ಯಾಲಿಡ್ ಆಗಿದೆಯಲ್ಲ ಸರ್, ಎರಡು ಇನ್ವ್ಯಾಲಿಡ್ ಆಗಿರೋದ್ರಲ್ಲಿ ಯಾವ ಹೆಸರು ಇದೆ ಆ ಹೆಸರು ಮುಂದೆ ತಾನೇ ನಾವು ಹಾಕಿರೋದು. ಹೆಸರನ್ನ ಆಯ್ಕೆ ಮಾಡ್ಕೋಬೋದಾಯ್ತಲ್ಲ ಸರ್, ಅದು ಅವಕಾಶ ಇಲ್ವಾ ನಿಮಗೆ?
ಅಲ್ಲ, ಅವರು ಅದು ಅವ್ರಿಗೆ ಸಂಬಂಧಪಟ್ಟದ್ದು.
ಅಲ್ಲ ಸರ್, ನಾವ್ ಅದನ್ನು ಹೇಳಿದ್ವಲ್ಲ, ಹೆಸರು ಯಾವ ಹೆಸರು ಇದೆ ಅದನ್ನ ಆಯ್ಕೆ ಮಾಡ್ಕೊಳ್ಳಿ ಅಂತ ಹೇಳಿದ್ವಲ್ಲ ಸರ್.
ಆಯ್ತು, ಇವಾಗ ಬಿಡಿ, ಆಗಿದೆ ಆಗಿದೆ.
ಸರ್ ಇಲ್ಲಿ ಸರ್ ಯಾವ್ದಕ್ಕಾರ ಹಾಕಿ ಅಂದ್ರೆ ಸರ್ ಸರ್ ಅದ್ರಲ್ಲಿ ಹೆಸರು ತಾನೇ ಇದ್ದಿದ್ದು, ಬೇರೆ ನಂಬರ್ ಅವ್ರು ಹಾಕಿದ್ರಲ್ಲ. ಒಂದೇ ನಂಬರು ಒಂದೇ ಹೆಸರಿಗೆ ತಾನೇ ಅವ್ರು ಹಾಕಿದ್ದು, ಬೇರೆದಕ್ಕೆ ಅಲ್ವಲ್ಲ ಸರ್. ಸರ್ ಒಂದೇ ನಂಬರ್ ಅಲ್ಲಿ ಇರೋ ಹೆಸರು ತಾನೇ ಅವ್ರು ಮೆನ್ಷನ್ ಮಾಡ್ಕೊಂಡಿರೋದು. ನಂಬರ್ ಆದ್ರೇನು ಹೆಸರಾದ್ರೇನು ಸರ್, ಒಂದೇ ಅಲ್ವಾ ಸರ್? ಸರ್ ಇದು ಮೋಸ ಸರ್, ಇದು ಸರ್ ಇದು ಮೋಸ. ಒಂದೇ ನಂಬರ್ ಅಲ್ಲಿ ಇದ್ದಿದ್ದು
ಏನಿಲ್ಲ ಬನ್ನಿ ನೀವು.
ಸರ್. ಗೀಟ್ ಅಲ್ಲ ಸರ್, ಅದು ಗೀಟ್ ಅಲ್ಲ, ಒಂದೇ ಹೆಸರಲ್ಲೇ ಸರ್ ಹಾಕಿರೋದು ಅವರು. ಹೆಸರು ಅವ್ರು ಯಾವ ಹೆಸರು ಆಯ್ಕೆ ಮಾಡ್ಕೊಂಡಿರೋದು ಅದಕ್ಕೆ ತಾನೇ ಹಾಕಿರೋದು ಅವರು.
ಹಾಕಿರೋದು ಗೊತ್ತಾ?
ಅಲ್ಲಿ ಇಂಟು ಮಾರ್ಕ್ ಹಾಕೋದು ಈ ಬಾಕ್ಸಿಗೆ ಹಾಕ್ಬೇಕಾಯ್ತು, ಇಲ್ಲಿಗೆ ಹಾಕೋರೆ.
ನಾವು ಒಪ್ಪಿಲ್ಲ,
ಹೆಸರು ಅದೇ ಅಲ್ವಾ ಸರ್ ಅದು?
ಈಗ ನೋಡಿ ಅಮ್ಮ, ಈಗ ಅಲ್ಲ, ಒಂದ್ ನಿಮಿಷ ಬನ್ನಿ ಇಲ್ಲಿ.
ಒಪ್ಪಿಲ್ಲ ನಾವು.
ಈಗ ಅವ್ರದ್ದು ಏನೇ ನಿಮ್ದು ಸಮಸ್ಯೆಗಳಿದ್ರೆ ಇದಕ್ಕಿಂತ ಮೇಲಧಿಕಾರಿಗಳು ಇರ್ತಾರೆ, ಅವ್ರ ಗಮನ ತರ್ಬೋದು. ಬನ್ನಿ ಬನ್ನಿ, ಅಲ್ಲಿ ಗಮನ ತಂದ್ರೆ ಆಯ್ತು, ಬನ್ನಿ ನೀವು ಮತ್ತೆ ಸುಮ್ಮನೆ ಬನ್ನಿ.
ಸರ್ ಬಿಡಿ ಸರ್, ನಾವ್ ಇಲ್ಲಿ ಬರಲ್ಲ. ನಮಗೆ ನಮಗೆ ಒಳಗಡೆ ನಾವ್ ಏನ್ ಹೇಳಿದ್ದು, ನಮ್ಗೆ ಆರ್ ಜನಕ್ಕೂ ನಮಗೆ ಒಪ್ಪಿಗೆ ಇಲ್ಲ ಅಂತ ತಾನೇ ಹೇಳಿದ್ದು.
ಹೇಳಿದ್ದು ಅವ್ರು ಮತ್ತೆ ಚೀಟಿ ಹಾಕಿದ್ರಂದ್ರೆ ನಾವ್ ಏನ್ ಮಾಡೋಣ?
ಹೇಳಿದ್ವಿ ಅಲ್ವಾ ಸರ್ ನಾವು?
ನಾವ್ ಬರಕಲ್ಲ.
ನಾವು ಒಪ್ಪಿಗೆ ಇಲ್ಲ ಅಂತ ಹೇಳಿದ್ವಲ್ವಾ?
ರಾಜಕಾರಣಿಗಳ ಜೊತೆ ಶಾಮೀಲಾಗಿ ಲೋಪದೋಷ ಮಾಡಿ, ಲೋಪದೋಷ ಮಾಡಿ ಅನ್ಯಾಯ ಮಾಡಿದ್ದಾರೆ. ಇಲ್ಲಿ ಚುನಾವಣೆ ಮಾಡಿಕೊಂಡು ಅಧಿಕಾರಿಗಳು, ಚುನಾವಣಾಧಿಕಾರಿಗಳು ರಾಜಕಾರಣಿಗಳ ಜೊತೆ ಶಾಮೀಲಾಗಿ ಮೋಸ ಮಾಡಿಕೊಂಡಿಲ್ಲ. ಎರಡು ಕಡೆನೂ ಒಪಿನಿಯನ್ ತಗೊಂಡಿಲ್ಲ. ಒಪಿನಿಯನ್ ತಗೊಂಡು ಲಾಟ್ರಿ ಹಾಕ್ತಾರೆ. ಇನ್ನೊಂದು ಕ್ಯಾಂಡಿಡೇಟ್ಗಳಿಗೆ ಯಾವುದೇ ರೀತಿ ಚೀಟಿ ತೋರಿಸಿಲ್ಲ, ಹೆಸರು ಬಂದಿರಲ್ಲ. ಗೋಪ್ಯವಾಗಿ ಮತದಾನ ಮಾಡಿ ಈಗ ಬಿಜೆಪಿಗೆ ಬಿಜೆಪಿ ಕಡೆಗೆ ಗೆಲುವು ತೋರಿಸಿದ್ದಾರೆ. ಈ ಭ್ರಷ್ಟ ಚುನಾವಣಾಧಿಕಾರಿಗಳ ಧಿಕ್ಕಾರ, ಧಿಕ್ಕಾರ.
ನನಗೆ ಗೊತ್ತಾಗಲ್ಲ, ನಾನು ಅನ್ಎಜುಕೇಟೆಡ್. ಹೆಲ್ಪ್ ಬೇಕು ಅಂತ ಕೇಳಿದ್ನಲ್ವಾ, ಹೆಲ್ಪ್ ಕೊಡ್ಸೋದಾಯ್ತಲ್ಲ
ಸರ್, ತಹಶೀಲ್ದಾರ್ ಫೋನ್ ಮಾಡಿ ಮಾತಾಡಿ ಡಿಸಿಷನ್ ತಗೊಂಡ್ ಮಾಡಿರೋದು.
ಸರ್. ತಹಸೀಲ್ದಾರ್ ಸರ್, ಇದು ಹೆಸರನ್ನ ಆಪ್ಷನ್ ಕೇಳ್ಬೋದಾಯ್ತಲ್ವಾ ನೀವು
ನಾವ್ ಬೇಡ ಒಪ್ಸಕ್ಲ ಅಂದಲ್ಲ.
ಊಟನ ಹಿಂಗೆ ಮಾಡ್ಬೇಕಂತ ಇರುತ್ತೆ, ಹಿಂಗ್ ಮಾಡಿದ್ರೆ ಒಳಗಡೆ ಹೋಗುತ್ತೆ ಅನ್ನೋದಕ್ಕೆ ಇರಲ್ಲ.
ಸರ್? ಸರ್ ನನಗೆ ಈ ಕೈ ಮುರಿದೋಗಿದೆ ಸರ್, ನನಗೆ ಈ ಕೈ ಮುರಿದೋಗಿದೆ. ನನ್ನ ಕೈ ಅವಶ್ಯಕತೆ ಇದೆ ಅಂದ್ರೆ ನಾನು ಇದ್ರಲ್ಲೂ ಮಾಡ್ಬೋದು, ಕಾಲಲ್ಲಿ ಮಾಡಕ್ಕಾಗಲ್ಲ, ಇದು ಕೈಯಲ್ಲೇ ಮಾಡ್ಬೋದು ಸರ್.
ಬೆಳಗ್ಗೆ ಓಟಿಗೆ ಬರೋದಿ ಬೆಳಗ್ಗೆ ಓಟಿಗೆ ಬರೋದಕ್ಕಿಂತ ಮುಂಚೆ ನಮಗೆ ಆಗಲ್ಲ, ಮೆಡಿಕಲ್ ಮೆಡಿಕಲ್ ಸರ್ಟಿಫಿಕೇಟ್ ಮೆಡಿಕಲ್ ಸರ್ಟಿಫಿಕೇಟ್ ತಂದಿರ ಆಗಲ್ಲ ಅಂತ ಹೇಳಿದ್ರೆ ಎಲೆಕ್ಷನ್ ಮುಂದಕ್ಕೆ ಹಾಕಾರು.
ಗೊತ್ತಾಯ್ತು ಸರ್, ಗೊತ್ತಾಯ್ತು ಗೊತ್ತಾಯ್ತು. ನನಗೆ ಈ ಕೈ ಮುರಿದೋಗಿದೆ ಅಂತ ನಾನು ಎಡಗೈ ಇರ್ಲೇಬೇಕು
ಇಲ್ಲಿ ಬಂದ್ಮೇಲೆ ಎಲ್ಲ ಆದ್ಮೇಲೆ ಕೇಳಿದ್ರೆ ಯಾರು ಕೇಳಲ್ಲ, ಆಯ್ತಾ? ಏನಣ್ಣ ಬಿಟ್ಟಿದ್ರೆ ಅಂತ ಬರಲ್ಲ ಅಂದ್ರೆ ಫಸ್ಟ್ ಮೆಡಿಕಲ್ ತಗೊಂಡ್ರೆ ಎಲೆಕ್ಷನ್ ಮುಂದಕ್ಕೆ ಹಾಕಾರು. ಯಾಕೆ ಇಲ್ಲ ಆದ್ಮೇಲೆ ಎಲ್ಲ
ಅದಕ್ಕೆ ನಾವು
ಸರ್. ನಾವ್ ಆಲ್ರೆಡಿ
ಆದ್ಮೇಲೆ
ಹೇಳ್ದಲ್ಲ, ಹೇಳ್ದಲ್ಲ.
ಕೇಳಿದ್ವಲ್ಲ ಸರ್, ನಾವು ಆಲ್ರೆಡಿ ಹೇಳಾಯ್ತು.
ನಾವ್ ಹೇಳ್ದಲ್ಲ, ಒಳಗಡೆ ಕೇಳಿಲ್ವಲ್ಲ.
ಬನ್ನಿ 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 ಬನ್ನಿ.
ನಾವ್ ಕೇಳಿಲ್ವಲ್ಲ. ಅಂತ ಕೇಳಿಲ್ವಲ್ಲ ಸರ್ ನಾವು.
ಈಗ ಅಲ್ಲಿ ಏನಾಯಿತು ಇವರೇ?
ಸರ್, ನಾವು ಕೇಳಿದ್ರಿ, ನಿಮಗೆ ಗೊತ್ತಿಲ್ಲ, ನಾವು ಒಳಗಡೆ.